In the United Kingdom, I can go and teach Hinduism at every school I like, private, public, whatever, grammar, top schools, I can go, and they embrace me. I'm allowed to teach Hinduism, take Hinduism to every school in the United Kingdom. See the openness of this particular system. In India, for some very weird reason, they decided to take Hinduism out of the syllabus. You can't teach Hinduism in a single Indian school. You know that? This came about with the compliments of Nehru.
ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಇತ್ತೀಚೆಗೆ ನಮ್ಮ ಭಾರತದ ಸಂವಿಧಾನವನ್ನ ತಪ್ಪಾಗಿ ಅರ್ಥೈಸುವ ಮೂಲಕ ಸಂವಿಧಾನಕ್ಕೆ ಅಗೌರವ ತರುವಂತಹ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಇದರ ಭಾಗವಾಗಿ ಮೋದಿಯ ಎರಡನೇ ಹೊಡೆತ ಬರಲಿದೆ. ಮೂವತ್ತು ಎ ಕಾಯ್ದೆಯನ್ನ ರದ್ದುಗೊಳಿಸಬಹುದು. ನೆಹರು ಅವರು ಹಿಂದೂಗಳಿಗೆ ಮಾಡಿದ ದ್ರೋಹವನ್ನ ಸರಿಪಡಿಸಲು ಮೋದಿಜಿ ಸಂಪೂರ್ಣವಾಗಿ ಸಿದ್ಧರಾಗಿದ್ದಾರೆ. ಸಂವಿಧಾನದ ಮೂವತ್ತು ಎ ಕಾನೂನಿನ ಪ್ರಕಾರ ಹಿಂದೂಗಳು ತಮ್ಮ ಹಿಂದೂ ಧರ್ಮವನ್ನ ಕಲಿಸಲು, ಬೋಧಿಸಲು ಅವಕಾಶವಿಲ್ಲ. ಕಾನೂನು ಮೂವತ್ತರ ಪ್ರಕಾರ ಮುಸ್ಲಿಮರು, ಸಿಖ್ಖರು ಮತ್ತು ಕ್ರಿಶ್ಚಿಯನ್ನರು ತಮ್ಮ ಧಾರ್ಮಿಕ ಶಿಕ್ಷಣಕ್ಕಾಗಿ ಇಸ್ಲಾಮಿಕ್, ಸಿಖ್, ಕ್ರಿಶ್ಚಿಯನ್ ಧಾರ್ಮಿಕ ಶಾಲೆಗಳನ್ನ ಪ್ರಾರಂಭಿಸಬಹುದು ಎಂಬಂತಹ ಸಂದೇಶವೊಂದು ಹಲವಾರು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ಹಿಂದೆ ಇದೇ ಸುದ್ದಿಯನ್ನ Article thirty ಎ ಕಾಯ್ದೆಯ ಪ್ರಕಾರ ಶಾಲಾ ಕಾಲೇಜುಗಳಲ್ಲಿ ಕುರಾನ್ ಬೋಧಿಸಬಹುದು, ಆದರೆ ಭಗವದ್ಗೀತೆ ಬೋಧಿಸುವಂತಿಲ್ಲ ಎಂದಿದೆ ಅಂತ ಪ್ರತಿಪಾದಿಸಿ ಹಂಚಿಕೊಳ್ಳಲಾಗುತ್ತಿತ್ತು. ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಿದಾಗ ಸಂವಿಧಾನದಲ್ಲಿ Article thirty ಕಾಲಂ ಎ ಎಂಬ ಯಾವುದೇ ವಿಧಿ ಅಸ್ತಿತ್ವದಲ್ಲಿ ಇಲ್ಲ. Article thirty ಉಪಷರತ್ತು Article thirty column one A ಎಂದಿದೆ. Article thirty column one A ಹೇಳುವಂತೆ ಎಲ್ಲಾ ಅಲ್ಪಸಂಖ್ಯಾತರು ಧರ್ಮ ಅಥವಾ ಭಾಷೆಯ ಆಧಾರದ ಮೇಲೆ ಅವರ ಆಯ್ಕೆಯ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸುವ ಮತ್ತು ನಿರ್ವಹಿಸುವ ಹಕ್ಕನ್ನ ಹೊಂದಿರುತ್ತಾರೆ. Article thirty column one A ಅಲ್ಪಸಂಖ್ಯಾತ ಗುಂಪುಗಳಿಂದ ಸ್ಥಾಪಿಸಲಾದಂತಹ ಯಾವುದೇ ಶಿಕ್ಷಣ ಸಂಸ್ಥೆಯ ಅಸ್ತಿತ್ವವನ್ನ ಸ್ವಾಧೀನಪಡಿಸಿಕೊಳ್ಳುವ ಮೊದಲು ಮೊತ್ತವನ್ನ ನಿಗದಿಪಡಿಸಬೇಕು ಅಂತ ಹೇಳುತ್ತೆ. ಇಲ್ಲಿ ಎಲ್ಲಿಯೂ ಹಿಂದೂ ಧರ್ಮವನ್ನ, ಭಗವದ್ಗೀತೆಯನ್ನ ಬೋಧಿಸಲು ಅಥವಾ ಪ್ರಸಾರ ಮಾಡಲು ಅವಕಾಶ ಇಲ್ಲ ಅಂತ ಉಲ್ಲೇಖಿಸಿಲ್ಲ. ಇನ್ನು ಮೋದಿಯವರು Article thirty column one A ರದ್ದುಗೊಳಿಸುತ್ತಾರೆ ಎಂಬ ಯಾವ ವರದಿಗಳು ಕೂಡ ಕಂಡು ಬಂದಿಲ್ಲ. ಶಿಕ್ಷಣ ಸಚಿವಾಲಯದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಮಾಹಿತಿಯ ಪ್ರಕಾರ ಎಲ್ಲಾ ಅಲ್ಪಸಂಖ್ಯಾತರಿಗೆ Article thirty ಕಾಲಂ ಒನ್ ಅಡಿಯಲ್ಲಿ ತಮ್ಮದೇ ಆದಂತಹ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸುವ ಮತ್ತು ನಿರ್ವಹಿಸುವ ಹಕ್ಕನ್ನು ನೀಡಲಾಗಿದೆ. ಧಾರ್ಮಿಕ ಅಥವಾ ಜಾತಿ ಅಥವಾ ಹಿಂದುಳಿದ ಜಾತಿಯ ಜನರಲ್ಲಿ ಶಿಕ್ಷಣವನ್ನು ಸುಧಾರಿಸಲು ಸರ್ಕಾರ ಕ್ರಮಗಳನ್ನ ಕೈಗೊಂಡಿದೆ. ಎರಡ್ ಸಾವಿರದ ಒಂದರ ಜನಗಣತಿಯ ಪ್ರಕಾರ ಮುಸ್ಲಿಮರು, ಕ್ರಿಶ್ಚಿಯನ್ನರು, ಸಿಖ್ಖರು, ಬೌದ್ಧರು ಮತ್ತು ಪಾರಸಿಯವರನ್ನ ಅಲ್ಪಸಂಖ್ಯಾತರು ಅಂತ ಪರಿಗಣಿಸಲಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.